ನವೆಂಬರ್ 22ರಿಂದ ನವೆಂಬರ್ 30ರವರೆಗೆ ನೆರೆಹೊರೆ ಮಾದರಿ ಸಮಾಜ ಎಂಬ ಶೀರ್ಷಿಕೆ ಅಡಿಯಲ್ಲಿ ನೆರೆಹೊರೆಯವರ ಹಕ್ಕುಗಳ ರಾಷ್ಟ್ರೀಯ ಮಟ್ಟದ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮೊಹಮ್ಮದ್ ಮಿಜಾನುದ್ದೀನ್ ಹುಜೂರ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನೆರೆಹೊರೆ ಮಾದರಿ ಸಮಾಜ ಎಂಬ ಶೀರ್ಷಿಕೆ ಅಡಿಯಲ್ಲಿ ನೆರೆಹೊರೆಯವರು ಹಕ್ಕುಗಳ ರಾಷ್ಟ್ರೀಯ ಮಟ್ಟದ ಅಭಿಯಾನವನ್ನು ನವೆಂಬರ್ 21ರಿಂದ ನವೆಂಬರ್ 30ರವರೆಗೆ ಹಮ್ಮಿಕೊಳ್ಳಲು ತೀರ್ಮಾನಿಸಲಾಗಿದೆ. ಈ ಅಭಿಯಾನದ ಪ್ರಯುಕ್ತ ಪ್ರವಚನ, ಮೊಹಲ್ಲಾ ಸಭೆಗಳು, ಕರಪತ್ರ ವಿತರಣೆ, ಕೌಟುಂಬಿಕ ಭೇಟಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಟ್ರಾಫಿಕ್ ನಿಯಮಗಳ ಜಾಗೃತಿ ಸಮಾವೇಶ ಹಾಗೂ ವಿದ್ಯಾರ್ಥಿ ಯುವಕರ ರ್ಯಾಲಿ ಮುಂತಾದ ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ರಾಷ್ಟ್ರವ್ಯಾಪಿ ಅಭಿಯಾನದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ನಮ್ಮ ಮನೆಯಲ್ಲಿ ನಾವೆಲ್ಲರೂ ಒಟ್ಟಿಗೆ ಒಂದೇ ಮನಸ್ಸಿನಲ್ಲಿ ಇದ್ದರೆ ಆ ಮನೆಯು ಒಳ್ಳೆಯತನದಿಂದ ನಡೆಯುತ್ತದೆ. ಬರೀ ಅಷ್ಟೇ ಅಲ್ಲ, ನಮ್ಮ ಮನೆ ಜೊತೆಯಲ್ಲಿ ನಮ್ಮ ನೆರೆಹೊರೆಯವರು, ನಮ್ಮ ಅಕ್ಕಪಕ್ಕದ ಮನೆಯದವರು, ಅವರ ಜೊತೆಯಲ್ಲಿ ನಮ್ಮ ಸಂಬಂಧಗಳು ಎಷ್ಟು ಚೆನ್ನಾಗಿರ್ತವೆ ಅಷ್ಟೇ ನಮ್ಮ ಸಮಾಜವೂ ಸದೃಢವಾಗಿ ನಡೆಯುತ್ತದೆ. ಇಲ್ಲ ನಮ್ಮ ಸಂಬಂಧಗಳು ಸರಿಯಾಗಿ ಇಲ್ಲ ಎಂದರೆ ನಮ್ಮ ಸಮಾಜ ಕೆಟ್ಟು ಹೋಗುವ ಬಹಳ ಚಾನ್ಸಸ್ ಇರ್ತವೆ. ಕಾರಣ ಈ ಒಂದು ನಿಟ್ಟಿನಲ್ಲಿ ಜಮಾತ್ ಇಸ್ಲಾಮಿ ಹಿಂದ್ ಒಂದು ರಾಷ್ಟ್ರವ್ಯಾಪಿ ಅಭಿಯಾನ ನಡೆಸ್ತಾ ಇದೆ. ನೆರೆಹೊರೆಯವರ ಹಕ್ಕುಗಳು ಏನು ಇರ್ತವೆ ಅದ್ರ ಬಗ್ಗೆ ಜನರಲ್ಲಿ ನಮ್ಮ ಮೊಟ್ಟ ಮೊದಲಾಗಿ ನಾವು ನಮ್ಮ ಕಾರ್ಯಕರ್ತರೆಲ್ಲರೂ ಇದರ ಬಗ್ಗೆ ನಾವು ಏನು ಕಾಳಜಿ ತಗೋಬೇಕು, ನೆರೆಹೊರೆಯವರ ಪಕ್ಕ ಜೊತೆಯಲ್ಲಿ ಅವರು ಹೇಗಿರಬೇಕು ಅದರ ಬಗ್ಗೆ ನಾವು ಮೊದಲು ನಾವು ಅದನ್ನು ನಿರ್ವಹಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ನಂತರ ನಮ್ಮ ಇದರ ಬಗ್ಗೆ ಜನಜಾಗೃತಿ ಮೂಡಿಸಲಿಕ್ಕೆ ಒಂದು ಅಭಿಯಾನ ನಡೆಸ್ತದೆ. ಮೊಟ್ಟ ಮೊದಲು ನಾವು ಇದನ್ನು ಕಾರ್ಯನಿರ್ವಹಣೆ ತರಬೇಕು. ನಂತರ ಜೊತೆಯಲ್ಲಿ ನಮ್ಮ ಅಕ್ಕಪಕ್ಕದವರಿಗೆ, ಈ ಎಲ್ಲ ಸಮಾಜದಲ್ಲಿ ಎಲ್ಲ ಜನರಿಗೂ ಈ ಒಂದು ಒಳ್ಳೆಯ ನೆರೆಹೊರೆ ಜೊತೆಯಲ್ಲಿ ಒಳ್ಳೆಯದಾಗಿ ಇರಬೇಕಂತ ಹೇಳಿ ಒಂದು ಅಭಿಯಾನ ನಡೆಸ್ತಾ ಇದೆ. ನೆರೆಯವರು ಅಂತಂದರೆ ಬರೀ ಅಕ್ಕಪಕ್ಕದ ಮನೆಯವರಷ್ಟೇ ಅಲ್ಲ, ನಾವು ಪ್ರಯಾಣ ಮಾಡ್ತಾ ಇರ್ತೀವಿ. ನಮ್ಮ ಪ್ರಯಾಣ ಪಕ್ಕದಲ್ಲಿ ನಮ್ಮ ಜನರು, ನಮ್ಮ ಸ್ನೇಹಿತರು ಇರ್ತಾರೆ, ನಮ್ಮ ಸೀಟ್ ಪಕ್ಕದಲ್ಲಿ ಇರ್ತಾರೆ, ಅವರು ನಮ್ಮ ನೆರೆಯವರೇ. ಹಾಗೆ ಅವರಿಗೆ ಏನಾದರೂ ನಾವು ತೊಂದರೆ ಕೊಡಬಾರ್ದು. ಅವರಿಗೆ ಏನಾದರೂ ಪ್ರಾಬ್ಲಮ್ ಆದರೆ ಅವರ ಪ್ರಾಬ್ಲಮನ್ನು ನಾವು ಈಡೇರಿಸಬೇಕು, ಅವರ ಪ್ರಾಬ್ಲಮನ್ನು ಸಾಲ್ವ್ ಮಾಡಬೇಕು ಅಂಥ ಒಂದು. ಹೀಗಾಗಿ ನೆರೆಯವರು ಬರೇ ಮನೆಯ ಪಕ್ಕದಲ್ಲಿ ಇದ್ದವರೇ ಮಾತ್ರ ಅಲ್ಲ, ಅದರ ಬದಲಾಗಿ ನಾವು ಎಲ್ಲಿ ಹೋದರೆ, ನಾವು ಆಫೀಸಲ್ಲಿ ಕೆಲಸ ಮಾಡ್ತೀವಿ, ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತೀವಿ, ಅಲ್ಲಿ ಅವರೂ ನಮ್ಮ ನೆರೆಹೊರೆಯವರೇ, ಅವರು ನಮ್ಮ ಜೊತೆಯಲ್ಲಿ ಇರುವರೇ. ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಆದರೆ ಅವರ ಪ್ರಾಬ್ಲಮನ್ನು ಸಾಲ್ವ್ ಮಾಡುವ ದೃಷ್ಟಿಕೋನ ನಮಗಿರಬೇಕು. ನಾವು ಅದರ ಬಗ್ಗೆ ಅದರ ಕಾಳಜಿ ವಹಿಸಬೇಕು. ಅದ್ರ ಬಗ್ಗೆ ಬರೀ ನಮ್ಮದೇ ಸ್ವತಃ ಜೀವನ ಸಾಗಿಸೋದು ಅಷ್ಟು ಕಷ್ಟ ಇಲ್ಲ. ಅದ್ರ ಬದಲಾಗಿ ಬೇರೆಯವರ ಜೊತೆಯನ್ನು, ನಮ್ಮ ಈ ಅಕ್ಕಪಕ್ಕದಲ್ಲಿ ಯಾರ್ಯಾರು ಇರ್ತಾರೋ ಅವ್ರ ಜೊತೆಯನ್ನು ನಾವು ಸಹ, ಅವರ ಜೊತೆಯಲ್ಲೂ ನಾವು ಒಳ್ಳೆಯ ರೀತಿಯಾಗಿ ವರ್ತನೆ ನಡೆಸಿ, ಅವರ ಜೊತೆಯನ್ನು ಅವರ ಸಂಬಂಧವನ್ನು ಬೆಳೆಸಿ, ಈ ಥರ ಕೆಲಸ ಮಾಡಿದರೆ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.